ಸ್ವಾಮಿ, ಇಲ್ಲೊಂದು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ವಿಶೇಷತೆ ಹೇಗಿದೆ ನೋಡಿ ದೇವಸ್ಥಾನ. ಇಲ್ಲಿಂದ ನೋಡಿ ಹೇಗಿದೆ ಲುಕ್ಕು. ಮೇಲ್ಗಡೆ ದೇವರಿದೆ, ಆದರೆ ಗೋಪುರ ಇಲ್ಲ ಇದಕ್ಕೆ. ಹಾಂ, ಈ ಕಟ್ಟಡ ನೋಡಿ ಮಹಾರಾಜರು ಅಂತ ಕಟ್ಟಿರೋದು. ಹಾಂ, ವಾವ್. ನೋಡಿ ಇದೇ ಎಂಟ್ರಿ ದೇವಸ್ಥಾನದ್ದು. ಸ್ವಾಮಿ ಶರಣ. ಕೋಟೆ, ಚಿತ್ರದುರ್ಗದ ಕೋಟೆ ಇದ್ದಂಗಿದೆ ನೋಡಿ. ಹೇಗಿದೆ ನೋಡಿ ದೇವಸ್ಥಾನ ಆಗಿನ ಕಾಲದ. ಎಷ್ಟು ವರ್ಷದ ಸ್ವಾಮಿ ಇದು?
ಒಂದು ಸಾವಿರ ವರ್ಷದ ಹಿಂದೆ.
ಒಂದು ಸಾವಿರ ವರ್ಷದ ಹಿಂದ್ಗಡೆ. ಕಲ್ಲು ನೋಡಿ ಎಷ್ಟೆಷ್ಟು ದಪ್ಪ ಇದೆ. ಇಲ್ಲಿ ನೋಡಿ, ಇಲ್ಲಿಂದ ಹತ್ತು ಬರಬೇಕು. ಅದು ನರಸಿಂಹಸ್ವಾಮಿ ದೇವಸ್ಥಾನ ಮದ್ದೂರ್ದು. ಇಲ್ಲಿ ಹೀಗೆ ಬರಬೇಕು. ಬಂದರೆ ಸ್ವಾಮಿಗಳಿದ್ದಾರೆ. ತಮ್ಮ ಹೆಸರು ಸ್ವಾಮಿ?
ನನ್ನ ಹೆಸರು ಶೇಷಾದ್ರಿ ಅಂತ.
ಶೇಷಾದ್ರಿ ಸರ್.
ಹೌದು.
ಹಾಂ,
ಹೊಯ್ಸಳ ರಾಜ ಬಿಟ್ಟಿದೇವ ಕಟ್ಟಿಸಿದ್ದು.
ಹೌದಾ?
ಹಾಂ,
ಹೊಯ್ಸಳ ರಾಜ ಬಿಟ್ಟಿದೇವ.
ಬಿಟ್ಟಿದೇವ. ಬಿಟ್ಟಿದೇವ ಬಂದು ವಿಷ್ಣು ಭಕ್ತನಾದ್ರಿಂದ ವಿಷ್ಣುವರ್ಧನ ಅಂತ ದೀಕ್ಷಾನಾಮ.
ಹಾಂ, ಓ ವಿಷ್ಣುವರ್ಧನ ಸ್ವಾಮಿ, ಇದಕ್ಕೆ ವಿಷ್ಣುವರ್ಧನ ಅಂತ ದೀಕ್ಷಾನಾಮ.
ದೀಕ್ಷಾನಾಮ. ಹೊಯ್ಸಳ ರಾಜ ಬಿಟ್ಟಿದೇವ ಅವರ ತಾಯಿಗೆ ವಯಸ್ಸಾದ ನಂತರ ಕಣ್ಣು ದೃಷ್ಟಿ ಹೋಗ್ಬಿಡುತ್ತೆ.
ಹಾಂ ಹಾಂ,
ಅವಾಗ ಗುರುಗಳು ಹೇಳ್ತಾರೆ, ಕಾಂಚೀಪುರಕ್ಕೆ ಹೋಗಿ ಕಂಚಿ ಬನ್ನಿ ಬನ್ನಿ, ಕಾಂಚಿ ವರದರಾಜರ ಸೇವೆ ಮಾಡಿದ್ರೆ ಕಣ್ಣು ಬರುತ್ತೆ ಅಂತ.
ಬರ್ಬೋದಾ ಸ್ವಾಮಿ ಅಲ್ಲಿವರೆಗೂ? ಸ್ವಾಮಿ ಹೇಳಿ ಹೇಳಿ, ಇನ್ನೊಂದ್ಸಲ ಹೇಳಿ. ಹಾಂ
ಕಾಂಚೀಪುರಕ್ಕೆ ಹೋಗಿ ಕಂಚಿ ವರದರಾಜರ ಸೇವೆ ಮಾಡಿದ್ರೆ ಕಣ್ಣು ಬರುತ್ತೆ ಅಂತ ಗುರುಗಳು ಹೇಳ್ತಾರೆ.
ಹಾಂ ಹಾಂ ಹಾಂ
ವಯಸ್ಸಾದ ಅವ್ರ ತಾಯಿನ ಅಷ್ಟು ದೂರ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಹಾಂ,
ಕಾರಣ ಅವಾಗೆಲ್ಲ ಬರೀ ಕಾಡು, ಪಲ್ಲಕ್ಕಿಲಿ ನಡ್ಕೊಂಡು ತಿಂಗಳಾನ್ಗಟ್ಲೆ ಹೋಗ್ಬೇಕಾಯಿತು.
ಕಾಡು. ಹಾಂ
ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತ ಅಲ್ಲಿಂದನೇ ಇಲ್ಲಿ ಶಿಲ್ಪಿಗಳು ಕರೆಸಿ ಅಲ್ಲಿಗಿಂತ ಎತ್ತರವಾಗಿ ಸುಂದರವಾಗಿ ಇಲ್ಲಿ ಸ್ಥಾಪನೆ ಮಾಡ್ತಾರೆ.
ಹಾಂ ಹಾಂ, ಎತ್ತರ ಅಂದ್ರಲ್ಲ ಎಷ್ಟು?
ಇಲ್ಲಿ ಹದಿನಾರು ಅಡಿ ಎತ್ತರ ಇದ್ದಾರೆ
ಹದಿನಾರು ಅಡಿ ಎತ್ತರ ಇದೆ.
ಸ್ವಾಮಿಗೆ.
ಹಾಂ,
ಶಂಖ ಚಕ್ರ ಗದೆ ಪದ್ಮ ನಾಲ್ಕು ಕೈ.
ನಾಲ್ಕು. ಶಂಕೆ, ಶಂಖ, ಚಕ್ರ, ಗದಾ, ಪದ್ಮ.
ಶಂಖ ಚಕ್ರ ಗದ ಪದ್ಮ.
ಹಾಂ
ವಕ್ಷಸ್ಥಳದಲ್ಲಿ ಅಮ್ಮನವ್ರು ಲಕ್ಷ್ಮೀ ಇದ್ದಾರೆ, ಕೆಳಗಡೆ ಗರುಡದೇವರಿದ್ದಾರೆ.
ಹಾಂ, ಕೆಳಗಡೆ ಗರುಡದೇವಿ ಇದ್ದಾರೆ.
ಸ್ವಾಮಿ ಕಮಲ ಪುಷ್ಪದ ಮೇಲೆ ನಿಂತಿದ್ದಾರೆ, ಕಮಲ ಪುಷ್ಪನ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ.
ಓ ಸ್ವಾಮಿ,
ಇಲ್ಲಿ ಸೇವೆ ಮಾಡಿದ್ರೆ ಕಂಚಿ ವರದರಾಜರ ಸೇವೆ ಮಾಡಿದಷ್ಟೇ ಪುಣ್ಯ ಬರುತ್ತೆ ಅಂದ್ಬಿಟ್ಟು ಇತಿಹಾಸದಲ್ಲಿದೆ.
ಅಲ್ಲಿಗೆ ಹೋಗೋಬೋದು, ಇಲ್ಲೇ ಸ್ವಾಮಿಗೆ ದರ್ಶನ ಮಾಡ್ಬೋದು, ಸೇವೆನೂ ಮಾಡ್ಬೋದು.
ಹೌದು.
ಹಾಂ,
ಪ್ರತಿ ತಿಂಗಳು ಮೊದಲನೇ ಭಾನುವಾರ ಅಭಿಷೇಕ ನಡೆಯುತ್ತೆ.
ಪ್ರತಿ ತಿಂಗಳು ಮೊದಲನೇ ಭಾನುವಾರ ಅಭಿಷೇಕ.
ಅಭಿಷೇಕ.
ಹಾಂ
ಕಂಚಿಲಿ ಒಂದು ಇಪ್ಪತ್ತೈದು ಮೆಟ್ಲತ್ತಿ ಮೇಲೆ ನೋಡ್ಬೇಕು, ದರ್ಶನ ನೋಡಬೇಕು ವರದರಾಜನ.
ಹಾಂ ಹಾಂ
ಅಲ್ಲಿಗಂತೂ ಹೋಗಲಿಲ್ಲ ಅಂತ ಮೆಟ್ಲಾರ ಹತ್ತಲಿ ಅಂದ್ಬಿಟ್ಟು ದೇವಸ್ಥಾನ ಎತ್ತರದಲ್ಲಿ ಕಟ್ಟಿದ್ದಾರೆ ಅಂತ ಇದೆ.
ಓ, ವಿಶೇಷತೆ ಅದು.
ಹೌದು
ಸ್ವಾಮಿ ನೋಡಿ ಏನು ಎದ್ದು ಬಂದಂಗೆ ಇದ್ದಾನೆ. ಮೇಲ್ಗಡೆ ಅದು ಇದು ನೋಡಿ ಟಾಪ್ ಕಮಲ ಇದೆ, ನವರಂಗ ಹೊಯ್ಸಳರ ಕಾಲದ್ದು.
ಹೌದು, ಅದು ನವರಂಗ, ಅದು ಹೊಯ್ಸಳರದಲ್ಲ.
ಎಷ್ಟು ಇದು ನೋಡಿ ಸ್ವಾಮಿಗಳು ಇಲ್ಲಿ ಮೇಲೆ ಹತ್ತಿ ಹೋಗಿ ಅಲ್ಲಿ ಪೂಜೆ ಮಾಡಬೇಕು ಸ್ವಾಮಿಗೆ.
ಹೌದು,
ಹೈಟ್ನಲ್ಲಿದ್ದಾರೆ ಸ್ವಾಮಿ. ಕಲ್ಲು ನೋಡಿ ಆ ಕಾಲದಲ್ಲಿ ಆ ಕಲ್ಲು ರೂಪ. ಇನ್ನು ಇವರು ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಪೂಜೆ ಮಾಡಿದಾಗ ಇನ್ನೆಷ್ಟು ರೂಪ ಬರ್ಬೋದು ಸ್ವಾಮಿಗೆ.
ಸಾಧ್ಯವಾದರೆ ನಾಲ್ಕನೇ ತಾರೀಕು ಬನ್ನಿ,
ಹಾಂ,
ಅಭಿಷೇಕ ಇದೆ.
ನಾಳೆ ನಾಲ್ಕು, ಹಾಂ ಶನಿವಾರ, ಹಾಂ ಭಾನುವಾರ, ಹಾಂ ಹಾಂ ನಾಲ್ಕು.
ನೆನೆ ಮುಂದಿನ ಭಾನುವಾರ
ಇನ್ನೇನು ಸ್ವಾಮಿ ವಿಶೇಷತೆ ಇಲ್ಲಿ?
ಇಷ್ಟೇ.
ಇಷ್ಟೇನಾ? ಇದು ನೋಡಿ, ಇದು ಇದು
ಕಣ್ಣಿನ ದೋಷ ಏನೇ ಇದ್ದರೂ ಸ್ವಾಮಿಲಿ ಪ್ರಾರ್ಥನೆ ಮಾಡಿಕೊಂಡು ಪರಿಹಾರ ಸಿಗುತ್ತೆ,
ಕಣ್ಣಿನ ದೋಷ.
ನಂಬಿಕೆ ಇದೆ.
ಇದೇನು ಸ್ವಾಮಿ ಸ್ವಾಮಿ ಇದು
ಇವರು ನಮ್ಮಾಳ್ವಾರ ಗುರುಗಳು,
ಏನು ಸ್ವಾಮಿ?
ನಮ್ಮಾಳ್ವಾರ ಗುರುಗಳು.
ನಮ್ಮ ಆಲ್ವಾರ್ ಗುರುಗಳು ಅಷ್ಟೇ. ಇಲ್ಲೊಂದು ಇತ್ತೇನೋ ವಿಗ್ರಹ ತೆಗೆದುಬಿಟ್ಟಿದ್ದಾರೆ ರಾಮಾಂಜನೇಯ.
ಈ ರಾಮಾಂಜಲಿತ್ತು ಮಾಡಬೇಕು.
ಹಾಂ ಸ್ವಾಮಿ ಆರತಿ ಮಾಡಿ, ಆರತಿನ ತೊಗೊಳ್ಳಿ, ಜನ ಎಲ್ಲ ನೋಡಲಿ, ಆರತಿನ ತೊಗೊಳ್ಳಿ. ಸ್ವಾಮಿ ಆರತಿ ಮಾಡ್ತಾರೆ, ದಯವಿಟ್ಟು ಎಲ್ಲರೂ ನೋಡಿ, ವಿಶೇಷ ತಗೊಳ್ಳಿ.
ಶ್ರೀಮದ್ ವರದರಾಜೇಂದ್ರ ಶ್ರೀವತ್ಸಾಂಕಿತ ಸುಂಡಿ ರಮಣಲ್ಲಾಸಿತಾಪತ್ರಿಮಾರ್ಕ ವರದಾಭ್ಯಾಸ್ತಾಭ್ಯಾಂ ನಮಃ ಶುದ್ಧಿಕ ಪ್ರಾಣಿ ಶರಣಾಗತರಕ್ಷಕ ಹನುಮಾನ್.
ಸ್ವಾಮಿ ಕಾಪಾಡಪ್ಪ ಭಗವಂತ, ಆರತಿ ತೊಗೊಳ್ಳಿ ಎಲ್ಲರೂ. ಕಾಪಾಡಪ್ಪ, ಸುರ್ಕಿ ಕೊಡು ಸ್ವಾಮಿ.
ಭಗವಂತ ನೀನೇ ನಿನ್ನ ಪಾದನೇ ಗತಿಯಪ್ಪ, ನಿನ್ನ ಪಾದನೇ ತೋರಿಸ್ತೀನಿ ಭಕ್ತರಿಗೆ. ತಮಿಳಿನಲ್ಲಿ ಬರೆದಿರೋ ಶಿಲಾಶಾಸನ ನೋಡಿ ಹೇಗಿದೆ.
ಅಲ್ಲಿ ಚೋಳರ ಲಾಂಛನ ಇದೆ ನೋಡಿ ಒಳಗಡೆ, ಆ ಕಲ್ ಮೇಲೆ ಅದು ಶಿಲಾಶಾಸನ
ಎಲ್ಲಿ ಸರ್ ಇದಾ? ಇದು ಶಿಲಾಶಾಸನ. ಚೋಳರದ್ದು ಯಾವುದು?
ಅಲ್ಲಿದೆ ನೋಡಿ.
ಹೊರಡಿದೆಯಾ?
ಅಲ್ಲೇ ಅಲ್ಲೇ
ಬಂದೆ ಬಂದೆ. ಇದಾ ಚೋಳರದು? ಹೇಗಿದೆ ನೋಡಿ. ಇದು ಹೊಯ್ಸಳರದ ಅವ್ರ ಚಿಹ್ನೆ ಇದು,
ನೋಡಿ ಸ್ಥಳ ಪುರಾಣ.
ಸ್ಥಳ ಪುರಾಣ.